ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಯೂಸ್ಫುಲ್ ಮಾಹಿತಿ. ಕಷ್ಟಪಟ್ಟು ಕೆಲಸ ಮಾಡಬೇಕು. ನಮ್ಮ ಜೀವನದಲ್ಲಿ ಬದುಕು ಎಂಬುದು ಎಷ್ಟು ಮುಖ್ಯವೋ ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡುವುದು ಮುಖ್ಯವಾಗಿದೆ. ನಾವು ಈ ಭೂಮಿಯಲ್ಲಿ ಬದುಕಬೇಕೆಂದರೆ ಕೆಲಸ ಮುಖ್ಯ. ಕಷ್ಟಪಟ್ಟು ಕೆಲಸ ಮಾಡಿ ತಿನ್ನುವ ಊಟದಲ್ಲಿ ನಮಗೆ ಖುಷಿ ಮತ್ತು ತೃಪ್ತಿ ಸಿಗುತ್ತದೆ. ಬೇರೆಯವರ ಮೇಲೆ ಡಿಪೆಂಡ್ ಆಗದೆ ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮ ಜೀವನವನ್ನು ನಡೆಸುವುದು ತುಂಬ ಮುಖ್ಯವಾಗಿದೆ. ನಮ್ಮ ಜೀವನದಲ್ಲಿ ದುಡಿಮೆ ಬೆಲೆ ಕೊಡುತ್ತಾರೆ ಹೊರತು ಮನುಷ್ಯನಿಗೆ ಅಲ್ಲ. ನಮ್ಮ ದುಡ್ಡು ಬೇಕೆನ್ನುವ ಸಮಯದಲ್ಲಿ ಯಾರು ಸಹಾಯ ಮಾಡುವುದಿಲ್ಲ. ನಾವು ಒಂದು ವೇಳೆ ಫ್ರೀಯಾಗಿ ದುಡ್ಡು ಬಂತು ಅಂತ ಸ್ವೀಕಾರ ಮಾಡಿದರೆ ಆ ದುಡ್ಡು ಶಾಶ್ವತವಾಗಿ ಇರುವುದಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿ ಸ್ವೀಕರಿಸಿದ ದುಡ್ಡೇ ನಮಗೆ ಶಾಶ್ವತವಾಗಿ ಇರುವುದು. ದೇವರು ನಮಗೆ ಜೀವನ ಕೊಟ್ಟಿರುವುದು ಕಷ್ಟಪಟ್ಟು ಕೆಲಸ ಮಾಡಿ ನಿಯತ್ತಿನಿಂದ ಇರುವುದಕ್ಕೆ. ಅದನ್ನು ದುರುಪಯೋಗ ಪಡಿಸಿ ಬದುಕಬಾರದು. ಕಷ್ಟಪಟ್ಟು ದುಡಿದು ತಿನ್ನುವವರಿಗೆ ನೆಮ್ಮದಿ ಸಿಗುವುದು. ಹೀಗಾಗಿ ಇರುವುದೇ ಒಂದು ಜೀವನವಾಗಿರುವುದರಿಂದ ಕಷ್ಟಪಟ್ಟು ಕೆಲಸ ಮಾಡಿ ಜೀವನವನ್ನು ಸಾಗಿಸುವುದು ಬಹಳ ಮುಖ್ಯವಾಗಿದೆ.